ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿಯ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕನ್ ಬಟನ್ ಪ್ರೆಸ್ ಮಾಡೋದನ್ನ ಮರೆಯಬೇಡಿ. ಈ ಕಡೆ ಅಜಿತ್, ಭೂಮಿ, ಶ್ರವಣ್ ಮೂರ್ ಜನನು ಕೂಡ ದೇವಸ್ಥಾನಕ್ಕೆ ಬಂದಿರ್ತಾರೆ, ಈಶ್ವರನ ದೇವಸ್ಥಾನಕ್ಕೆ. ಈಶ್ವರನ ದೇವಸ್ಥಾನಕ್ಕೆ ಬಂದಿದ್ರೆ ಅಲ್ಲಿ ಮೆಟ್ಲ ಮೇಲೆಲ್ಲ ನೀರ್ ಹಾಕೋಣ ಅಂತ ಭೂಮಿ ಬರ್ತಾಳೆ. ಬರೋ ಅಷ್ಟೊತ್ತಿಗೆ ಆ ಕಡೆ ಶ್ರವಣ ಕೂಡ ನಿಂತಿರ್ತಾನೆ, ಈ ಕಡೆ ಅಜಿತ್ ನಿಂತಿರ್ತಾನೆ. ಮೆಟ್ಲು ಮೇಲಿಂದ ದೇವಸ್ಥಾನದಿಂದ ಶಾರದಾ ಇಳಿದು ಬರ್ತಾ ಇರ್ತಾಳೆ, ಬಟ್ಟೆ ಗಂಟು ಹಿಡ್ಕೊಂಡು. ಅವಳಿಗೆ ಕಾಲಿಡಕ್ಕಾಗೋದಿಲ್ಲ, ಸುಡ್ತಾ ಇರ್ತದೆ ಮೆಟ್ಲು. ಅದನ್ನ ನೋಡಿದಂತ ಭೂಮಿ ತಕ್ಷಣನೇ ಬಿಂದಿಗೆಲಿ ನೀರ್ ಹಿಡ್ಕೊಂಡು, ಸುಡ್ತಾ ಇದೆಯಾ ಮೆಟ್ಲು, ನಿಂತ್ಕೊಳ್ಳಿ ಒಂದ್ ಸೆಕೆಂಡ್, ನೀರ್ ಹಾಕ್ತೀನಿ, ಆಮೇಲೆ ಬರೋರಂತ ನೀವು ಅಂತೇಳಿ. ಸ್ವಂತ ತಾಯಿನ ಅರಿವು ಇವಳಿಗಿಲ್ಲ, ನನ್ನ ಮಗಳು ಅನ್ನೋ ಅರಿವು ಅವಳಿಗಿಲ್ಲ ಪಾಪ. ಈ ತರ ಆಗೋಗ್ಬಿಟ್ಟಿದೆ. ಅಲ್ಲಿ ಶ್ರವಣ ನಿಂತಿದ್ದಾನೆ, ನನ್ನ ಹೆಂಡ್ತಿನೇ ಬರ್ತಾ ಇದ್ದಾಳೆ, ನನ್ನ ಮಗಳು ಅನ್ನೋದು ಅವನಿಗೂ ಕೂಡ ಗೊತ್ತಾಗ್ತಾ ಇಲ್ಲ. ಈ ತರ ಒಂಥರ ಎಲ್ರಿಗೂ ಕೂಡ ಮರೆಮಾಚ್ತಾ ಇರ್ತಕ್ಕಂಥದ್ದು ಎಲ್ಲೋ ಒಂದ್ ಕಡೆ ವಿಧಿ ಎನ್ನುವಂಥದ್ದು. ಆದ್ರೂ ಕೂಡ ಇಲ್ಲಿ ಒಂದು ಕೂಡ ಸಂದರ್ಭ ಅಂತೂ ಬಂದ್ ನಿಂತಿದೆ. ಆನಂತರ ಭೂಮಿ ನೀರ್ ಹಾಕ್ತಾಳೆ ಮೆಟ್ಲ ಮೇಲೆಲ್ಲ. ನೀರ್ ಹಾಕ್ತಿದ್ದಾಗೇನೆ ಆಗ ಶಾರದಾ ಪಾಪ ತಣ್ಣಗಾಗತ್ತೆ, ಮೆಲ್ಲಿಗೆ ಇಳಿದು ಬರ್ತಾ ಆಯುಷ್ಮಾನ್ ಭವ ಅಂತಾಳೆ. ಆಯುಷ್ಮಾನ್ ಭವ ಅಂತಿದ್ದಾಗೇನೆ ಅಜಿತ್ಗೆ ಶಾಕ್ ಆಗುತ್ತೆ. ತಕ್ಷಣ ನೋಡ್ತಾನೆ, ಯಾಕೆಂದ್ರೆ ನಮ್ಮ ಅತ್ತೆ ಶಾರದಾ ಮಾತ್ರ ಇದನ್ನ ಆಯುಷ್ಮಾನ್ ಭವ ಅನ್ನೋರು ಯಾವಾಗ್ಲೂ ಕೂಡ, ಶಾರದತ್ತನ ಏನಾದ್ರೂ ಅಂತ ಹೇಳಿ ಗಕ್ಕನ್ ತಿರ್ಕೊಂಡು ನೋಡ್ತಾ ನಿಂತ್ಕೊಳ್ತಾನೆ. ಈ ಕಡೆ ಪ್ರಸಾದ ಹಂಚ್ತಾ ಇರ್ತಾನೆ. ಪ್ರಸಾದ ಹಂಚುತ್ತಿದ್ದಾನು ಅದೇ ದಾರಿಗೆ ಶಾರದಾ ಬಂದ್ ನಿಂತ್ಕೊಳ್ತಾಳೆ. ಶಾರದಾ ಬಂದ್ ನಿಂತ್ಕೊಳ್ತಿದ್ದಾಗೇನೆ ಆ ಪಾನ್ಕನ ಅವಳ ಕೈಗೆ ಕೊಡ್ತಾನೆ. ಕೊಡ್ತಿದ್ದಾಗೇನೆ ಅವಳು ಆಯುಷ್ಮಾನ್ ಭವ ಅಂತಾಳೆ. ಇಲ್ಲಿ ಶ್ರವಣನಿಗೂ ಕೂಡ ಶಾಕ್ ಆಗುತ್ತೆ. ನನ್ನ ಹೆಂಡತಿ ಶಾರದಾ ಮಾತ್ರ ನನಗೆ ಆಯುಷ್ಮಾನ್ ಭವ ಅಂತ ಅರಸ್ತಿದ್ಲು ಯಾವಾಗ್ಲೂ ಕೂಡ ಅಂತ ಹೇಳಿ. ಕ್ಷಣ ಅವನು ದಿಗ್ಭ್ರಾಂತನಾಗಿ ನಿಂತ್ಕೊಳ್ತಾನೆ. ನಿಂತ್ಕೊಳ್ಳೋದಷ್ಟೇ ಅಲ್ಲ, ಇವತ್ತಂತೂ ಅವನು ಹೇಗಾಗಿದೆ ಅಂತ ಅಂದ್ರೆ ಎಲ್ರಿಗೂ ಒಂದೇ ಸತಿ ಆಶ್ಚರ್ಯ ಬಂದ್ಬಿಟ್ಟಿದೆ. ಹಾಗಾಗಿ ಇಲ್ಲಿ ಶ್ರವಣನಿಗೆ ಯಾವಾಗ ಮತ್ತೆ ಮತ್ತೆ ಇವಳು ಬರ್ತಾನೆ ಇದ್ದಾಳೋ, ಈಗಂತೂ ಅವಳು ಸೆರಗನ್ನ ತೆಗೆದು ಅವನು ನನ್ನ ಹೆಂಡತಿ ಅನ್ನೋದನ್ನ ಖಚಿತಪಡಿಸ್ಕೊಳ್ಳೋದ್ರಲ್ಲಿದ್ದಾನೆ. ಯಾಕೆಂದ್ರೆ ಪರಮೇಶ್ವರನನ್ನು ಕೂಡ ಹಾಗಾಗಿ ಅವನ್ ಕಣ್ಮುಂದೆ ಬರ್ತಾ ಇದ್ದಾನೆ. ಆ ಬರ್ತಾ ಇರೋದ್ರಿಂದ ಎಲ್ಲೋ ಒಂದ್ ಕಡೆ ಆ ಪರಮೇಶ್ವರನ ಆಶೀರ್ವಾದವೂ ಕೂಡ ಶ್ರವಣನ ಮೇಲೆ ಇದೆ ಎನ್ನುವುದು ಸಾಬೀತಾಗ್ತಾ ಇದೆ. ಯಾಕೆಂದ್ರೆ ಶಾರದನ ಮುಖದ ಸೆರಗು ಅರ್ಧ ಮಾತ್ರ ಕಾಣ್ತಾ ಇದೆ, ಅಲ್ಲೇ ಕಾಣ್ತಾ ಇದ್ದಾಳೆ ಶಾರದನೆ ಅಂತ ಹೇಳಿ. ಇನ್ನು ಈ ಕಡೆ ಇವಳು ದೇವ್ಯಾನಿ ನಾಟಕ ಪ್ರಾರಂಭ ಮಾಡ್ತಾಳೆ. ಅವಳ ನಾಟಕಕ್ಕೆ ತೆರೆ ಎಳೆಯೋ ಸಂದರ್ಭ ಅವಳಿಗೂ ಕೂಡ ಬಂದಾಗಿದೆ. ಭೂಮಿ ಇದ್ದಕ್ಕಿದ್ದಾಗೆ ಒಳಗಡೆ ನುಗ್ಬಿಡ್ತಾಳೆ. ಇವಳು ಆರಾಮ ಮಲ್ಕೊಂಡು ರಿಲ್ಯಾಕ್ಸ್ ಮಾಡ್ತಿರ್ತಾಳೆ. ಯಾವುದೇ ಆಕ್ಸಿಜನ್ ಆಗ್ಲಿ ಏನೂ ಇರೋದಿಲ್ಲ. ಆ ಬರ್ತಿದ್ದಾಗೇನೆ ಅತೇ ಅಂತಾಳೆ. ಅತೇ ಅಂತ ಹೇಳ್ಬಿಟ್ಟು ಆಚೆ ಓಡೋಗ್ತಾಳೆ. ಆ ಅಮ್ಮ ಅಂತ ಹೇಳಿ, ಅಮ್ಮ ಎದ್ದಿದ್ದಾರೆ ಅಂತ ಹೇಳಿ ಹೇಳಕ್ಕೆ ಅಂತ ಹೇಳಿ ದೇವ್ಯಾನಿ ಚಡ್ಪಡಿಸ್ತಾಳೆ. ಅಯ್ಯೋ, ನಾನು ಆಕ್ಸಿಜನ್ ಮಾಸ್ಕು ಹಾಕೊಂಡಿಲ್ಲ, ಏನೂ ಇಲ್ಲ, ಅಯ್ಯೋ, ಇವಳು ಬೇರೆ ಹಾಳಾದವಳು ಬರ್ತಾಳೆ ಅನ್ನೋದೇ ನನಗೆ ಗೊತ್ತಿಲ್ಲ, ಎಲ್ರನ್ನೂ ಕರ್ಕೊ ಬರ್ತಾಳೆ ಅಂತಾಳೆ. ಅಂತೂ ಎಲ್ರನ್ನೂ ಹೇಳ್ಬಿಟ್ಟು ಅದೇ ಜ್ಞಾನ ಬಂದಿದೆ ಅಮ್ಮನಿಗೆ ಅಂತ ಹೇಳಿ ಎಲ್ರನ್ನೂ ಕರ್ಕೊ ಬರ್ತಾರೆ. ಆದ್ರೆ ಅಜಿತ್ನಿಗೆ ಮಾತ್ರ ಬೇಸರ ಆಗುತ್ತೆ ಅವಳನ್ನ ನೋಡೋಕೆ. ನಿಂತಿರ್ತಾನೆ. ನಿಂತಾಗ ಸಂಗೀತ ನಿಮ್ಮ ಅಪ್ಪನಿಗೆ ಫೋನ್ ಮಾಡೋ, ಅತ್ತೆ ಪ್ರಜ್ಞೆ ಬಂದಿದೆ ಅಂತ ಹೇಳಿ ಮನಸ್ಸಿಲ್ಲದ ಮನಸ್ಸಿನಲ್ಲಿ ಫೋನ್ ಮಾಡ್ತಾನೆ. ಅತ್ತೆ ಪ್ರಜ್ಞೆ ಬಂದಿದೆ ಬನ್ನಿ ಅಂತ ಹೇಳಿ. ಯಾಕೆಂದ್ರೆ ಅವನಿಗೆ ಈಗಾಗ್ಲೇ ಔಷಧಿನೂ ಕೂಡ ಕುಡ್ದಿಲ್ಲ ಅನ್ನೋದು ಕೂಡ ಗೊತ್ತಾಗ್ಬಿಟ್ಟಿದೆ. ಬಾಟ್ಲೆಲ್ಲ ಹಿಡ್ಕೊಂಡು ಅವನು ಪರೀಕ್ಷೆ ಮಾಡೋಕ್ ಕಳ್ಸಿರ್ತಾನೆ ಆಗ್ಲೇ ಲ್ಯಾಬ್ಗೆ. ಅವನೇ ಕಂಡುಹಿಡಿದಿರ್ತಾನೆ, ಆದ್ರೂ ಮತ್ತೊಮ್ಮೆ ಲ್ಯಾಬಲ್ಲಿ ಟೆಸ್ಟ್ ಆಗ್ಬೇಕಲ್ಲ, ಕಳ್ಸಿರ್ತಾನೆ. ಈ ಕಡೆ ಡಾಕ್ಟರ್ನ ಇದಕ್ಕಿದ್ದಂಗೆ ದಡ್ತನದಲ್ಲಿ ಅಪ್ಪು ಕೇಳ್ತಾಳೆ ಪ್ರಶ್ನೆನ, ಅಲ್ಲ ಡಾಕ್ಟ್ರೆ, ಇದು ಆಕ್ಸಿಜನ್ ಮಾಸ್ಕ್ ಹಾಕಿಲ್ಲ ಏನಿಲ್ಲ, ಪ್ರಾಣಕ್ಕೆ ಏನಾರ ಅಪಾಯ ಆಗಿದೆ ಏನ್ ಕತೆ ಅಂತ ಹೇಳ್ತಾಳೆ. ಅದು ಪ್ಲಸ್ ಪಾಯಿಂಟ್ ಆಗುತ್ತೆ ಅಜಿತನಿಗೆ. ತಕ್ಷಣ ಸಂಗೀತ ಇದ್ದವಳು ಸುಮ್ಮನೆ ಇರ್ತೀಯ ನೀನು, ಈಗ ಅದೆಲ್ಲ ಬೇಕಾ ಅಂತ ಹೇಳಿ ಬಾಯಿ ಮುಚ್ಚಿಸ್ತಾಳೆ. ಆದ್ರೆ ಅಜಿತನಿಗೆ ಪಕ್ಕ ಇಲ್ಲಿ ಡೌಟೇ ಇಲ್ಲ, ಸಂಪೂರ್ಣ ಅವನಿಗೆ ಖಚಿತ ಆಗೋಗ್ತದೆ ಇದೆಲ್ಲ ನಾಟಕ ಅನ್ನೋದು. ಡಾಕ್ಟ್ರು ಬೇಗ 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 ಎಲ್ಲಿ ಅಜಿತ ಅವನನ್ನ ಹಿಡ್ಕೊಬಿಡ್ತಾನೋ ಅನ್ನೋ ಗಾಬರಿನಲ್ಲಿ ಓಡೋಟೋಗ್ಬಿಡ್ತಾನೆ, ಹುಷಾರಾಗಿದ್ದಾರಂತೆ. ಅಲ್ಲೇ ಅವನಿಗೆ ಸಂಪೂರ್ಣ ಅನುಮಾನಕ್ಕೆ ಉತ್ತರ ಸಿಕ್ಬಿಡ್ತದೆ, ಡಾಕ್ಟರ್ ಯಾಕೆ ಹಿಂಗ್ ಓಡೋಗ್ತಾ ಇದಾರೆ ಅಂತ ಹೇಳಿ. ಏನೆಲ್ಲ ಸಂಭ್ರಮ ಪಡ್ತಾರೆ. ಇನ್ನೊಂದ್ ಕಡೆ ರಾತ್ರಿ ಎಲ್ಲ ಪಾಪ ಅವನಿಗೆ ನಿದ್ದೆ ಇರುವುದಿಲ್ಲ, ಒದ್ದಾಡಿರ್ತಾನೆ. ಅಂತೂ ಭೂಮಿ ಅವನನ್ನ ನೋಡ್ಕೊಂಡಿರ್ತಾಳೆ ಚೆನ್ನಾಗಿ. ಇಲ್ಲಿ ಅಪ್ಪು ಇಬ್ರು ಕೂಡ ಗಂಡ ಹೆಂಡತಿ ದೂರ ಆಗಿದ್ದಾರೆ ಅಂತ ಹೇಳ್ಕೊಟ್ಟಿರ್ತಾಳೆ ಆ ಮೆಸೇಜ್ ಅನ್ನ ಅಶ್ವಿನಿಗೆ. ಆದ್ರೆ ಅವನು ಮತ್ತೊಮ್ಮೆ ಹೇಳ್ತಾನೆ, ಯಾವಾಗ ರಾಮಣ್ಣ ಬಂದು ಏನು ಇದು ಅಜಿತ ಹಾಲ್ನಲ್ಲಿ ಅವನ್ನ ಎತ್ಕೊಂಡಿರ್ತಾನೆ, ಹಾಲ್ನಲ್ಲೇ ರೊಮ್ಯಾನ್ಸ್ ಮಾಡ್ತಿದ್ಯಲ್ಲ, ರೂಮ್ ಗಿಮ್ ಇಲ್ವೇನೋ ಅಂತ ಅಂದಾಗ, ಇಲ್ಲಪ್ಪ ಪ್ರಜ್ಞೆ ತಪ್ಪಿದ್ಲು ಹಾಗಾಗಿ ಅಂದಾಗ ತಕ್ಷಣ ಸಂಗೀತ ಬಂದ್ಬಿಟ್ಟು, ಏನ್ ಭೂಮಿ ತಲೆ ಸುತ್ತ, ಎಷ್ಟ್ ದಿನದಿಂದ ವಾಂತಿನೂ ಆಗುತ್ತಾ, ಎಷ್ಟ್ ದಿನ ಆಯ್ತಮ್ಮ ಹಾಗಂತಿದ್ದಾಗೇನೆ ಅಪ್ಪು ಇದ್ದವಳು, ಹಂಗೇನಿಲ್ಲ ಅತ್ತೆ ಹಂಗೇನಿಲ್ಲ ಅಂತೇಳಿ ಅಜಿತ ಮತ್ತೆ ಭೂಮಿ ಇಬ್ರು ಕೂಡ ಒಟ್ಟೊಟ್ಟಿಗೆ ಅಂತಾರೆ. ಇವನ ಅಮ್ಮ ಹಂಗೇನಿಲ್ಲ ಅಂತಾನೆ, ಅವಳು ಕೂಡ ಹಂಗೇನಿಲ್ಲ ಅತ್ತೆ ಅಂತಿದ್ದಂಗೆನೆ ಅಪ್ಪು ಇದ್ದವಳು, ಅಲ್ಲ ಇವ್ರಿಬ್ರು ಕೂಡ ಗರ್ಭಿಣಿ ಅಂತಿದ್ದಂಗೆ ಯಾಕೆ ಶಾಕ್ ಆಗ್ಬೇಕಮ್ಮ ಅಂತ ಹೇಳಿ ಅವ್ರ ಅಮ್ಮನ ಕಡೆ ತಿರುಗಿ ಅಂತಾಳೆ. ಆನಂತರ ಸಂಗೀತ ಗದರ್ತಾಳೆ, ಸುಮ್ಮನೆ ಇರ್ತೀಯಾ ನೀನ್ ಸ್ವಲ್ಪ ಅಂತೇಳಿ. ಆನಂತರ ಈ ಅಜಿತ ಹೇಳ್ತಾನೆ, ಹಂಗೇನಿಲ್ಲಮ್ಮ, ಸ್ವಲ್ಪ ನಿದ್ದೆಗೆಟ್ಟಿದ್ಲಲ್ಲ ಅದಕ್ಕೆ ಹಂಗಾಯ್ತು ಅಷ್ಟೇ ಅಂತ ಹೇಳಿ ಹೇಳ್ತಾನೆ. ಸರಿ, ಇಷ್ಟೇ ಅಲ್ಲ, ಇಲ್ಲಾಗ್ಲೇ ಬೆಳಗ್ಗೆ ಎದ್ದು ಇವರೆಲ್ಲರೂ ಕೂಡ ದೇವಸ್ಥಾನಕ್ಕೆ ಬಂದು ಸಡಗರ ಸಂಭ್ರಮದಿಂದ ಪೂಜೆ ಮಾಡ್ತಿದ್ದಾಗೇನೆ ಮತ್ತೊಂದು ಸಂತೋಷದ ಸುದ್ದಿಯಾಗಿ ಶಾರದಾ ಅವ್ರ ಕಣ್ಣೆದುರಿಗೆ ಬಂದು ನಿಂತ್ಕೊಳ್ತಾಳೆ. ಇಲ್ಲಿ ಪಕ್ಕ ಗೊತ್ತಾಗೋಗಿದೆ, ಶಾರದಾ ನನ್ನ ಹೆಂಡತಿ, ಇವಳೇ ನನ್ನ ಹೆಂಡತಿ ಅನ್ನೋದು ಶ್ರವಣ್ನಿಗೂ ಗೊತ್ತಾಗೋಗಿದೆ, ಅಜಿತನಿಗೂ ಕೂಡ ನಮ್ಮ ಅತ್ತೆ ಶಾರದಾನೇ ಇವ್ರು ಅನ್ನೋದು ಗೊತ್ತಾಗಿದೆ. ಆದ್ರೆ ಭೂಮಿಗೆ ಪಾಪ ಇದ್ರ ಯಾವ್ದು ಕೂಡ ಗೊತ್ತೇ ಇಲ್ವಲ್ಲ ಅವಳಿಗೆ. ಅವಳಿಗೆ ಅಸಲಿಗೆ ಇವ್ರ ಅಮ್ಮ ಇವ್ರ ಅಪ್ಪ ಅನ್ನೋದೇ ಗೊತ್ತಿಲ್ಲ ಅವಳಿಗೆ. ಹಾಗಾಗಿ ಅವಳು ಎಲ್ಲೋ ಬೆಳೆದ್ಲು, ಯಾರ ಜೊತೆಲೋ ಬೆಳೆದ್ಲು ಅದರಿಂದ. ಆದ್ರೆ ಇವ್ರಿಬ್ರಿಗೆ ಮಾತ್ರ ಅಂತೂ ಇಂತೂ ಶಾರದಾ ಕಣ್ಣೆದುರಿಗೆ ಬಂದು ನಿಂತಿದ್ದಾಳೆ. ಇನ್ನೇನಿದ್ರು ಮನೆಗೆ ಕರ್ಕೊಂಡು ಹೋಗೋದಷ್ಟೇ ಬಾಕಿ ಉಳಿದಿರೋದು. ಇಂತಹ ಕುತೂಹಲ ಭರಿತವಾದಂತಹ ಈ ಒಂದು ಸಂಚಿಕೆಯನ್ನು ನೋಡಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನು ಮರಿಬೇಡಿ. ಎಲ್ಲರೂ ಕೂಡ ಅನಂತ ಅನಂತ ಧನ್ಯವಾದಗಳು.